ಇದು ಜಿ ಎಸ್ ಟಿ ಕಮ್ಮಿ ಆಗಿರೋದ್ರಿಂದ ಅಯ್ಯ ನಾಲ್ಕು ಲಾಭ ಇದ್ದಿದ್ದು ಎರಡು ಸ್ಲ್ಯಾಬ್ ಆಗಿರೋದ್ರಿಂದ ದಿನನಿತ್ಯ ಬಳಕೆ ಏನಿದೆ ನಮ್ಮ ನಿತ್ಯದ ಸಾಮಾನುಗಳು ಸರಕು ತಿನ್ನೋ ಐಟಮ್ಗಳಾಗಲಿ ವಾಹನಗಳಾಗಲಿ ಮನೆ ಕಟ್ಟುವ ಸರಕು ಸಾಗಾಣಿಕೆ ಆಗಲಿ ಅದರಿಂದ ಸ್ವಲ್ಪ ಏನಿದ್ರೆ ಸಹೂಲತ್ತಾಗಿದೆ ಅದರಿಂದ ಕಮ್ಮಿ ಆಗೋದ್ರಿಂದ ಒಂದು ತಗೊಳ್ಳೋ ಬದಲು ಎರಡನ್ನ ನಾವು ಬಳಕೆ ಮಾಡ್ಬೋದು ಉದಾಹರಣೆಗೆ ಒಂದು ಬೇಕ್ರಿ ಐಟಮ್ ತಗೋಬೇಕಂತಂದರೆ ಎಂಟು ಆ ಥರ ಪರ್ಸೆಂಟೇಜ್ ಇತ್ತು ಇವಾಗ ಐದರಿಂದ ಕಮ್ಮಿ ಮಾಡಿದ್ದಾರೆ ಝೀರೋನು ಮಾಡಿದ್ದಾರೆ ಅದು ಒಂದು ತಗೊಳ್ಳೋಬೋದು ಎರಡನ್ನ ನಾವು ಯೋಚನೆ ಮಾಡದೆ ತಗೋಬೋದು ಸ್ವಲ್ಪ ಜಿ ಎಸ್ ಟಿ ಕಮ್ಮಿ ಮಾಡಿರೋದನ್ನ ತುಂಬ ತುಂಬ ನಮಗೆ ಅನುಕೂಲ ಆಗಿದೆ ಇದರಿಂದ ಬೇರೆದು ಏನಂತಂದರೆ ಬೇರೆ ಇವ ವಾಹನನೇ ತೊಗೊಂಡ್ರೆ ಒಂದು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು ಉದಾಹರಣೆಗೆ ನಮ್ಮ ಆಟೋ ಆಗಲಿ ಇನ್ನೊಂದಾಗಲಿ ಇಪ್ಪತ್ತೆಂಟು ಪರ್ಸೆಂಟಿಂದ ಇವಾಗ ಹದಿನೆಂಟು ಪರ್ಸೆಂಟ್ ಇದೆ ಹತ್ತು ಪರ್ಸೆಂಟ್ ಲಕ್ಷಕ್ಕೆ ಹತ್ತು ಸಾವಿರ ಉಳಿತು ನನಗೆ ವಾಹನ ತೊಗೊಂಡು ಇಪ್ಪತ್ತೆರಡು ಸಾವಿರ ರೂಪಾಯಿ ನನಗೆ ಉಳಿತು ಇಪ್ಪತ್ತೆಂಟು ಸಾವಿರ ರೂಪಾಯಿ ಉಳಿತಾಯಿತ್ತು ನನಗೆ ಆ ಥರ ಸಾಮಾನ್ಯವಾಗಿ ನಮಗೆ ಸ್ವಲ್ಪ ಅನುಕೂಲ ಆಗಿದೆ ಇದರಿಂದ ಆಗ್ಬಿಟ್ಟು